ವಿಜಯಪುರ ದೇವನಹಳ್ಳಿ ವಿಧಾನಸಭೆ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕರು ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರ ಕೊಡುಗೆ ಅಪಾರ ಎಂದು ಬಯಪ ಸದಸ್ಯರಾದ ವಿ. ಮಂಜುನಾಥ ಹೇಳಿದರು. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿಜಯಪುರ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿ ಕಂಬಿ ಮತ್ತು ಕಂಬ ಮುಕ್ತವಾಗಿ ಕೇಬಲ್ ಅಳವಡಿಕೆಯಿಂದ ವಿದ್ಯುತ್ ಅಡಚಣೆಯನ್ನು ತಪ್ಪಿಸಲು ಸುಮಾರು 29 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಟೆಂಡರ್ ಕರೆಯಲಾಗಿದ್ದು, ಈ ವರ್ಷದ ಅಂತಿಮ ದಿನಗಳಲ್ಲಿ ಕಂಬ ಮತ್ತು ಕೇಬಲ್ ಮುಕ್ತವಾಗಿ ವಿಜಯಪುರ ಪಟ್ಟಣವಾಗಲಿದೆ ಎಂದು ತಿಳಿಸಿದರು. ಇದಕ್ಕೆ ಮಾನ್ಯ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಹಾಗೂ ವಿದ್ಯುತ್ ಖಾತೆಯ ಸಚಿವರಾದ ಜಾರ್ಜ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ಮತ್ತು ವಿಜಯಪುರ ಪಟ್ಟಣದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಥಮ ದರ್ಜೆ ಕಾಲೇಜು, 100 ಹಾಸನಗಳ ಆಸ್ಪತ್ರೆ, ಮಿನಿ ಕ್ರೀಡಾಂಗಣ ಹಾಗೂ ಕೆಎಸ್ಆರ್ಟಿಸಿ ಡಿಪೋ ಕಾಮಗಾರಿಗಳನ್ನು ಮಾಡಲಾಗುವುದು ಎಂದು. ಇದೇ ಸಂದರ್ಭದಲ್ಲಿ ವಿಜಯಪುರ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಎನ್ ನಾಗರಾಜ್, ಟೌನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಪುರಸಭಾ ಸದಸ್ಯರಾದ ರಾಜಣ್ಣ, ಇಕ್ಬಾಲ್, ಮುಖಂಡರಾದ ಗೌಸ್ ಖಾನ್, ಬಿವಿಕೆ ಕೃಷ್ಣಪ್ಪ, ಜೆಎನ್ ಶ್ರೀನಿವಾಸ್, ಮುನಿ ನಾರಾಯಣಪ್ಪ, ಅಫ್ಜಲ್ ಪಾಷಾ, ಅಶ್ವಥ್, ರಮೇಶ್, ಹರೀಶ್ ಹಾಜರಿದ್ದರು.
ನಮ್ಮ ಪುರಸಭೆಯ ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳೇ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ನಂದಿಗಿರಿಧಾಮದಲ್ಲಿ ನಡೆದಂಥ ಐತಿಹಾಸಿಕ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನು 85ನೇ ಇಸ್ವಿನಲ್ಲಿ ಈ ಒಂದು ರಚನೆಯಾಗಿತ್ತು. ಸುಮಾರು 40 ವರ್ಷಗಳ ನಂತರ ಅದನ್ನು ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರಿಗೆ, ವಿಶೇಷವಾಗಿ ದೇವನಹಳ್ಳಿಯ ಶಾಸಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ ಕೆ.ಎಚ್. ಮುನಿಯಪ್ಪಾಜಿರವರಿಗೆ ನಮ್ಮ ವಿಜಯಪುರ ಪಟ್ಟಣದ ಎಲ್ಲ ನಾಗರಿಕ, ಕಾಂಗ್ರೆಸ್ ಮುಖಂಡ, ಕಾರ್ಯಕರ್ತ ಬಂಧುಗಳ ಪರವಾಗಿ ಅತ್ಯಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ, ಈಗ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಘೋಷಣೆಯಾದ ನಂತರ ಈ ಜಿಲ್ಲೆಗೆ ಸಾಕಷ್ಟು IT BT ಉದ್ಯಮಗಳು ಬರೋವಿದ್ದಾವೆ ಮತ್ತು ವಸತಿ ಯೋಜನೆಗಳು ಬರೋವಿದ್ದಾವೆ, ದುಪ್ಪಟ್ಟಾಗೋವಿದ್ದಾವೆ. ಹಾಗಾಗಿ ಯೋಜನೆಗಳೆಲ್ಲ ಕಾರ್ಯಗತ ಆದಾಗ ಸ್ಥಳೀಯವಾಗಿ ಉದ್ಯೋಗಾವಕಾಶ ಕೂಡ ಹೆಚ್ಚಾಗ್ತದೆ ಮತ್ತು ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ಕಾರಣ ಆಗ್ತದೆ. ವಿಶೇಷವಾಗಿ ಏನು ಮೊನ್ನೆ ಕಳೆದ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಮೆಟ್ರೋ ದೇವನಹಳ್ಳಿ ಸಂಪರ್ಕ ಅಥವಾ ಕಾವೇರಿ 6ನೇ ಹಂತದಲ್ಲಿ ದೇವನಹಳ್ಳಿ ಮತ್ತು ವಿಜಯಪುರ ಪಟ್ಟಣ ಕುಡಿಯುವ ನೀರು ಯೋಜನೆ, ಇವುಗಳು ಇನ್ನೂ ಶೀಘ್ರವಾಗಿ ಜಾರಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಈಗ ಸೃಷ್ಟಿಯಾಗಿದೆ. ಅದಕ್ಕಾಗಿ ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರಿಗೆ, ವಿಶೇಷವಾಗಿ ಅವಿರತವಾಗಿ ಶ್ರಮಿಸ್ತಾ ಇರತಕ್ಕಂಥ ಈ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಮಾನ್ಯ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪನವರಿಗೆ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ವಿಜಯಪುರ ಪಟ್ಟಣಕ್ಕೆ ಸುಮಾರು 29 ಕೋಟಿ 26 ಲಕ್ಷ ರುಗಳ ಒಂದು ಯೋಜನೆಯನ್ನ ಇಂಧನ ಸಚಿವಾಲಯ ಅನುದಾನ ನೀಡಿ ಈಗ ಟೆಂಡರ್ ಪ್ರಕಟಣೆ ಮಾಡಿದೆ. ಏನಪ್ಪ ಯೋಜನೆ ಅಂತಂದ್ರೆ, ಇಡೀ ವಿಜಯಪುರ ಪಟ್ಟಣ ಕಂಬ ಮತ್ತು ಕಂಬಿ ಮುಕ್ತವಾದಂಥ ಪಟ್ಟಣ ಆಗ್ತದೆ. ಎಲ್ಲ ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಕಂಬಗಳನ್ನ, ಕಂಬಿಗಳನ್ನ ತೆಗೆದು ಭೂಗತ ಕೇಬಲ್ ಮುಖಾಂತರ ವಿದ್ಯುತ್ ಸಂಪರ್ಕವನ್ನು ಕೊಡ್ತಕ್ಕಂಥ ಯೋಜನೆಗೆ ಟೆಂಡರ್ ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ದಾರೆ. ಬಹುಶಃ 8ನೇ ತಾರೀಕು ನಮ್ಮ ಬರೋ ತಿಂಗಳಲ್ಲಿ ಟೆಂಡರ್ ಓಪನ್ ಆಗುತ್ತೆ. ನನಗನ್ಸುತ್ತೆ ಈ ಸಾಲಿನಲ್ಲೇನೆ 25-26ನೇ ಸಾಲಿನ ಒಳಗಡೆ ಈ ಒಂದು ಯೋಜನೆ ಜಾರಿ ಆಗ್ತದೆ. ಎಲ್ಲ ವಿದ್ಯುತ್ ಬಳಕೆದಾರರಿಗೆ ಅಡೆತಡೆ ಇಲ್ತಕ್ಕಂಥ ವಿದ್ಯುತ್ ಸಿಗ್ತದೆ ಮತ್ತು ಸಿಬ್ಬಂದಿಗಳಿಗೆ ಕೂಡ ಯಾವುದೇ ತೊಂದರೆ ಇಲ್ಲದ ರೀತಿ ಅವರು ಕಾಮಗಾರಿಗಳನ್ನ ಯಾವುದೇ ಸುರಕ್ಷಾ ಸಾಧನಗಳನ್ನು ಬಳಸದೆ ರಿಪೇರಿ ಕಾಮಗಾರಿಗಳು ಮಾಡ್ತಕ್ಕಂಥ ಯೋಜನೆ ಇದು. ಹಾಗಾಗಿ ಇಂಥ ಯೋಜನೆಯನ್ನ ಅತ್ಯಂತ ಶೀಘ್ರವಾಗಿ ನಮಗೆ ಮಂಜೂರು ಮಾಡಿಕೊಟ್ಟಂತ ಮಾನ್ಯ ಇಂಧನ ಸಚಿವರಾದಂಥ ಕೆ.ಜೆ. ಜಾರ್ಜ್ರವರಿಗೆ ಮತ್ತು ಬೆಸ್ಕಾಂನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ನಿಕಟಪೂರ್ವ ಜಿಲ್ಲಾಧಿಕಾರಿಗಳಾಗಿದ್ದಂಥವರು ಡಾಕ್ಟರ್ ಎನ್ ಶಿವಶಂಕರ್ ಈಗ ಬೆಸ್ಕಾಂ MD ಆಗಿದ್ದಾರೆ. ಈ ಯೋಜನೆ ಜಾರಿಯಾಗಲಿಕ್ಕೆ ಅವರು ಕೂಡ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಇದನ್ನ ಅತ್ಯಂತ ಮುತುವರ್ಜಿಯಿಂದ ಹಲವಾರು ಬಾರಿ ಇಂಧನ ಸಚಿವರ ಕಚೇರಿಗೆ ಹೋಗಿ ಒಂದು ಯೋಜನೆಯನ್ನ, ಅನುದಾನವನ್ನು ಪಡೆದುಕೊಂಡು ಬಂದಿರತಕ್ಕಂಥ ನಮ್ಮ ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪನವರಿಗೆ ವಿಜಯಪುರ ಪಟ್ಟಣದ ಎಲ್ಲ ಜನತೆ, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.